ನನ್ನ ಕ್ಷೇತ್ರದಲ್ಲಿ ರಸ್ತೆಗಳು ಈಗಾಗಲೇ ಮುಂಗಾರು ಬೇಗ ಆರಂಭ ಆಗಿರೋದ್ರಿಂದ ಈ ಕಡೆ ಯಾವ ರೀತಿ ಮಳೆ ಬರ್ತದ ಅದೇ ರೀತಿ ನಮ್ಮಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗ 15 ದಿನದಿಂದ ನಿರಂತರವಾಗಿ ಮಳೆ ಬರ್ತಿರೋದ್ರಿಂದ ರಸ್ತೆಗಳೆಲ್ಲ ಹಾಳಾಗಿ ಹೋಗಿದ್ದೇವೆ ಸಭಾಧ್ಯಕ್ಷರೇ. ಅದೇ ರೀತಿ ಅಲ್ಲೆಲ್ಲ ಶಾಲಾ ಮಕ್ಕಳಿಗೆ ಆ ರಸ್ತೆಯಲ್ಲಿ ಗುಂಡಿ ಬಿದ್ದು ಎಲ್ಲ ಬಂದಾಗಿ ಇವತ್ತು ತೊಂದರೆ ಆಗ್ತಿದೆ ನಮ್ಮಲ್ಲಿ. ಯಾಕಂತಂದ್ರೆ ಇನ್ನೊಂದೇನಂತಂದ್ರೆ KEB ಒಂದು ಇಲಾಖೆಯಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳದಾವ ಸಭಾಧ್ಯಕ್ಷರೇ. ಟೀಸ್ ಇರ್ಬೋದು, ಕಂಬ ಉರುಳಿರೋದು, ಮತ್ತೆ ವೈರಿ ಇಳೆ ಬಿದ್ದಂತ ಪ್ರಕರಣಗಳು ಸಾಕಷ್ಟು ಅದಾವ. ಅದು ಸನ್ಮಾನ್ಯ ನಾವು ಇಂಧನ ಸಚಿವರಿಗೆ ಕೂಡ ನಾನೊಂದು ಮನವಿ ಕೊಟ್ಟಿನಿ, ಅವರು ಕೂಡ ಮಾತು ಕೊಟ್ಟರು ಸಭಾಧ್ಯಕ್ಷರೇ, ಮಾಡಿಕೊಡ್ಬೇಕಂತೇಳಿ. ಇನ್ನೊಂದೇನಂತ ನಮ್ಮಲ್ಲಿ ಕೂಡ 220 KV substation ಮತ್ತೆ 100 KV substations ಎಲ್ಲ ಸ್ಯಾಂಕ್ಷನ್ ಆಗ್ಯಾವ. ಬೇಗ ಟೆಂಡರ್ ಕರೆದು ಅದನ್ನ ಕೆಲಸ ಚಾಲು ಮಾಡ್ಬೇಕಂತೇಳಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಳ್ಳುತ್ತೀನಿ. ಇನ್ನೊಂದು ಸಭಾಧ್ಯಕ್ಷರೇ, ಆರೋಗ್ಯದ ವಿಷಯಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮಲ್ಲಿ ಡಾಕ್ಟರ್ಗಳಿಲ್ಲ. ಹಂಗಾಗಿ ಹೆಚ್ಚಿನ ಒಂದು ಡಾಕ್ಟರ್ಗಳನ್ನ ಕೊಡಬೇಕು ಅನ್ನೋಂಥದ್ದು ಒಂದು ನಾನು ಸದನದ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ ಸಭಾಧ್ಯಕ್ಷರೇ. ಅದಲ್ದೇನೆ ಮತ್ತೊಂದು ಏನಂದ್ರೆ ಶಿಕ್ಷಣದ ಅಲ್ಲಿ ನಮ್ಮಲ್ಲಿ ಶಿಕ್ಷಣದ ವಿಚಾರದಲ್ಲಿ ಕಾಯಂ ಶಿಕ್ಷಕರಿಲ್ಲ. ನಾನು ಹೋದ ಒಂದು ಅಧಿವೇಶನದಲ್ಲಿ ಕೂಡ ಇದನ್ನ ಬಹಳಷ್ಟು ಸಮಯ ತಗೊಂಡು ರಾತ್ರಿ 12 ಗಂಟೆವರೆಗೆ ಕಾದು ಮಾತಾಡಿದ್ದೆ ನಾನು. ಆದ್ರೆ ಮಾನ್ಯ ಸಚಿವರು ಉತ್ತರ ಕೊಡಂತ ಸಂದರ್ಭದಲ್ಲಿ ಹೇಳಿದ್ರು, ಇಲ್ಲ ನಾವು ಅದನ್ನ ಆದಷ್ಟು ಬೇಗ ಅಲ್ಲಿ ನಾವು ಟೀಚರ್ಸ್ ಕೊಡ್ತೀವಿ ಕಾಯಂ ಅಂತೇಳಿ. ಇವತ್ತಿಗೂ ಅಲ್ಲಿ ನಮ್ಮ ಶಿಕ್ಷಣ ಸುಧಾರಣೆ ಆಗ್ತಾ ಇಲ್ಲ, ಯಾಕಂತಂದ್ರೆ ಬಹಳ ತೊಂದರೆ ಆಗ್ತದ. ಮತ್ತೆ ನಾನು ಪ್ರತಿಯೊಂದು ಹಳ್ಳಿಯಲ್ಲಿ ಶಾಲೆಗಳಿಗೆಲ್ಲ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲೆಲ್ಲ ಮೂಲಭೂತಗಳ ಸೌಕರ್ಯಗಳು ಬಹಳ ಬಹಳ ತೊಂದರೆಯಲ್ಲಿ ಅದ, ಸಂಕಷ್ಟದಲ್ಲಿ ಅದಾರ ಮಕ್ಕಳೆಲ್ಲ. ಯಾಕಂದ್ರೆ ಶೌಚಾಲಯ ಇಲ್ಲ, ಶಾಲಾ ಛತ್ತುಗಳೆಲ್ಲ ಬಿದ್ದು ಸೋರ ಹಂತದಲ್ಲಿ ಅದಾವ. ನಮಗೂ ಕೂಡ ಏನ್ ಕಲ್ಯಾಣ ಪ್ರದೇಶ ಅಭಿವೃದ್ಧಿಯಲ್ಲಿ ನಾವು ಕೂಡ ಸಾಕಷ್ಟು ಅಕ್ಷರ ಆವಿಷ್ಕಾರದಲ್ಲಿ ಕೆಲವೊಂದು ಬಿಲ್ಡಿಂಗ್ಗಳು ಮತ್ತೆ ತಗೊಂಡಿವಿ. ಯಾಕಂದ್ರೆ ರಿಪೇರಿ ತಗೊಳಕ ನಮ್ಮಲ್ಲಿ ಒಂದು ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಅವಕಾಶಗಳಿಲ್ಲ. ಅದನ್ನ ಅವಕಾಶ ಕೊಟ್ರೆ ನಾವು ಅದನ್ನ ಖಂಡಿತವಾಗ್ಲೂ ಮಾಡ್ತೀವಿ ಸಭಾಧ್ಯಕ್ಷರೇ. ಇಂದಿನ ಸರ್ಕಾರದಲ್ಲಿ ಮಂಜೂರಾದಂತ ಒಂದು 200 ಬೆಡ್ ಹಾಸ್ಪಿಟ್ಲಿಗೆ ಒಂದು 20 ಕೋಟಿ ಅನುದಾನ ಇತ್ತು ನಮ್ಮಲ್ಲಿ. ಸರ್ಕಾರ ಅದನ್ನ ಮರಳಿ ವಾಪಸ್ ತಗೊಂಡಾರ.
Okay,
ದಯಮಾಡಿ ಅದನ್ನ ಮತ್ತೆ ಪುನಃ ನಮ್ಮ ಕ್ಷೇತ್ರಕ್ಕೆ ಕೊಟ್ರೆ ಕೆಲವೊಂದು ಸಲಕರಣೆಗಳನ್ನ ನಾವು ಕೊಡ್ತೀವಿ. ಎಲ್ಲಿ ಏನ್ ಅವಶ್ಯಕತೆ ಅದ ಅದನ್ನ ಕೊಡೋದಕ್ಕ ತಾವು ಅವಕಾಶ ಮಾಡಿ ಕೊಡಬೇಕು ಅನ್ನೋಂಥ ಒಂದು ಮಾತು ಹೇಳ್ತಾ, ಮತ್ತು BRJF Sir ಒಂದೇ ಎರಡೇ ನಿಮಿಷ, ನಾ ಜಾಸ್ತಿ ತಗೊಳ್ಳೋದಿಲ್ಲ.
conclude ma'am.
BRJF ಸ್ಕೀಮ್ನಲ್ಲಿ ಕೂಡ ಸುಮಾರು 7 ಕೋಟಿ ಅನುದಾನ ನಮ್ಮಲ್ಲಿ ಅದ. ಯಾಕಂದ್ರೆ ಅದು ಕ್ಲೋಸ್ ಆಗ್ಯದ, ನಿಮಗೆ ಕೊಡಕ್ ಆಗೋದಿಲ್ಲ ಅಂತೇಳಿ ಅಧಿಕಾರಿಗಳು ಉತ್ತರ ಕೊಡ್ತಾರ. ಅದನ್ನ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಗಾಗಿ ಬಳಸಿಕೊಳ್ಳೋದಕ್ಕೆ ಅವಕಾಶ ಮಾಡಿ ಕೊಡಬೇಕು ಅನ್ನೋಂಥದ್ದು ಸದನದ ಗಮನಕ್ಕೆ ತರಬಯಸ್ತೇನೆ ಸಭಾಧ್ಯಕ್ಷರೇ, ಶಾಸಕರ ನಡೆ ಗ್ರಾಮೀಣ ಮಹಿಳೆಯರ ಕಡೆ ಅನ್ನಂತ ಒಂದು ಕಾರ್ಯಕ್ರಮವನ್ನ ನಾನು ಇವತ್ತು ಕ್ಷೇತ್ರಾದ್ಯಂತ ಹಾಕೊಂಡಿವೆ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭಾಧ್ಯಕ್ಷರೇ. ಅಲ್ಲಿ ಗ್ರಾಮೀಣ ಮಹಿಳೆಯರು ಇವತ್ತು ಅವ್ರು ಕೇಳ್ತಾರೆ, ಯಾಕಂತಂದ್ರೆ ಅಲ್ಲಿ ಗ್ರಾಮೀಣ ಒಂದು ರಸ್ತೆ ಒಂದು ಹಾಳಾಗ್ಯಾವ, ಮತ್ತೆ ಸಾಕಷ್ಟು ಗುಂಡಿಗಳು, ಇವೆಲ್ಲ ತೊಂದರೆಗಳು ಅನುಭವಿಸ್ತಾ ಇದಾರ. ಹಂಗಾಗಿ ಇದಕ್ಕೆಲ್ಲ ತಾವು ಅನುದಾನವನ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ನಾವು ಅಲ್ಲಿ ತಾರತಮ್ಯ ಮಾಡ್ದೇನೆ ರೂಲಿಂಗ್ ಪಕ್ಷದ ಒಂದು ಏನು ಅವ್ರಿಗೆ ಏನು ಅನುದಾನ ಕೊಡ್ತಾರೆ ಅದೇ ಪ್ರಕಾರ ನಮಗೂ ಕೂಡ ಕೊಡಬೇಕು.
ಓಕೆ, ಕಂಕ್ಲೂಡ್ ಮಾಡಿ ಅಮ್ಮ.
ಒಂದೇ ಲಾಸ್ಟ್ ಮಾತು ನಾನೇನ್ ಹೇಳ್ತೀನಿ ಅಂತಂದ್ರೆ, ಅಲ್ಲಿ ಕೆಲವರು ಈಗೇನು ಆಹಾರ ನಾಗರಿಕ ಸರಬರಾಜು ನಿಗಮದಲ್ಲಿ ಬಹಳಷ್ಟು 386 ಹುದ್ದೆಗಳ ಆರ್ಥಿಕ ಇಲಾಖೆ ಒಂದು ಏನು ಅಲ್ಲಿ ತಡೆಯಾಜ್ಞೆ ನೀಡ್ಯದ. ಹಂಗಾಗಿ ಒಬ್ಬ ಯುವಕರು ಏನಂತಂದ್ರೆ ಒಂದು ಸ್ಟ್ರೈಕ್ ಮಾಡ್ತಾ ಇದ್ರು. ಅವ್ರು ನನಗೆ ಫೋನ್ ಮಾಡಿ ಮತ್ತೆ ನನಗೆ ಭೇಟಿ ಆದ್ರು.
ಆಯ್ತಮ್ಮ.
ಏನಂತಂದ್ರೆ ಅಳಂತ ಸಂದರ್ಭ ಅವ್ರ ಹತ್ರ ಸಭಾಧ್ಯಕ್ಷರೇ ಏನ್ ಹೇಳಿದ್ರೆ ಅಂದ್ರೆ, ಬರೇ ಕ್ಷೇತ್ರದ್ದೇ ಮಾತಾಡ್ತೀರಿ ಮೇಡಮ್, ನಮ್ ಬಗ್ಗೆನೂ ಮಾತಾಡ್ರಿ, ಯಾಕಂದ್ರೆ ನಮಗೆ ವಯಸ್ಸು ಮೀರ್ತದ, ನಾವು ಇವತ್ತಿಗೆ ನಿನ್ನ ನೌಕರಿ ಆದ್ಮೇಲೆ ಮದುವೆ ಮಾಡ್ಕೋಬೇಕಂತೀವಿ, ಇನ್ನ ನಮ್ಮ ತಂದೆ ತಾಯಿ ನೋಡ್ಕೊಳ್ಳಂದ ನಮ್ಮ ಭವಿಷ್ಯನ ಸರ್ಕಾರದ ಗಮನಕ್ಕೆ ತಗೊಂಬರ್ರಿ ಅಂತೇಳಿ ಹೇಳಿದ್ರು.
ಭರಮಗೌಡ ಬೇಗ.
ಹಂಗಾಗಿ 2.5 ವರ್ಷ ಆದ್ರೂ ಕೂಡ ಅವರಿಗೆ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡಿಲ್ಲ. ಆ ಕಾರಣಕ್ಕಾಗಿ ಆಹಾರ ಇಲಾಖೆಯಲ್ಲಿ ನೇಮಕಾತಿಯನ್ನು ತಕ್ಷಣ ಪೂರ್ಣಗೊಳಿಸಿ ಆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಅವಕಾಶ ಕೊಡಬೇಕು ಅನ್ನೋಂಥ ಒಂದು ಮಾತು ಹೇಳ್ತಾ, ಸಾಕಷ್ಟು ಸಮಸ್ಯೆಗಳದಾವ ನಮ್ಮ ಕ್ಷೇತ್ರದ ಬಗ್ಗೆ ತಾವು ವಿಶೇಷವಾಗಿ ಕಾಳಜಿ ವಹಿಸ್ಬೇಕು ಅನ್ನೋಂಥ ಮಾತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ ಸಭಾಧ್ಯಕ್ಷ.
ಭರಮಗೌಡ ಪಾಟೀಲ್. ಸ್ವಲ್ಪ.